ಸಚಿವರಿಗೆ ಮತ್ತು ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾಗೂ ಇತರೆ ಆಯುಕ್ತರಿಗೆ ಈ ಕಾಪಿಗಳನ್ನು ನಾವು ತಹಸೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಈಗಾಗಲೇ ಸುಮಾರು ಜನ ದಲಿತ ನಾಯಕರು ಈ ವಿಚಾರದ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಎಲ್ಲ ವಿಚಾರಗಳಲ್ಲೂ ನೋವು ತರೋದೇನೆಂದರೆ, ಸಂವಿಧಾನಕ್ಕೆ ಯಾವನೇ ಅಪಪ್ರಚಾರ ಮಾಡಲಿ ಅವನ ದೇಶದ್ರೋಹ ಅಡಿಯಲ್ಲಿ ಅವನ ಮೇಲೆ ಕೇಸ್ ಹಾಕಬೇಕು. ಯಾವನೇ ಹಾಕೊಳ್ಳಿ, ದೇಶಕ್ಕಿಂತ ಮುಖ್ಯ ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ಇವತ್ತು 144 ಕೋಟಿ ಜನ ನಾವು ಬರ್ತಾ ಇದ್ದೀವಿ. ಆ 144 ಕೋಟಿಯಲ್ಲಿ ಒಬ್ಬ ಅಧಿಕಾರಿಯಾಗಿ ನೀನು ಇವತ್ತು ದಲಿತ ವಿರೋಧಿ ಧೋರಣೆ, ಸಂವಿಧಾನ ವಿರೋಧಿ ಧೋರಣೆ ಅನ್ಸಿದ್ದೀಯಾ. ಆದ್ದರಿಂದ ನಿನಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ನೀನು ಸಸ್ಪೆಂಡ್ ಆಗೋವರೆಗೂ ನಮ್ಮ ಏನು ಈ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತು ಹೇಳ್ತಾ, ಇಲ್ಲಿ 4 ಹಕ್ಕೊತ್ತಾಯಗಳಿದೆ, 5 ಹಕ್ಕೊತ್ತಾಯಗಳು. ಸಂವಿಧಾನ ಜಾಗೃತಿ ಜಾಥಾವನ್ನು ನಗರದಲ್ಲಿ ಬೇಜವಾಬ್ದಾರಿಯಿಂದ ನಿರ್ವಹಿಸಿದ ನಗರದ ಪೌರಾಯುಕ್ತರನ್ನು ಕೂಡಲೇ ಅಮಾನತು ಮಾಡಬೇಕು. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳ ಮೇಲೆಯೂ ಕ್ರಮ ವಹಿಸಬೇಕು. ರಾಗುಟ್ಟಳ್ಳಿ ವಿದ್ಯಾರ್ಥಿ ನಿಲಯದಲ್ಲಿ ಮಲಬೆರಕೆ ಮಾಡಿರುವ ಇನ್ನೂ ಸಮಗ್ರ ತನಿಖೆ ನಡೆದಿರುವುದಿಲ್ಲ. ಈ ಕೂಡಲೇ ಈ ಕುರಿತು ವರದಿ ಬಹಿರಂಗಪಡಿಸಬೇಕು. ಚಿಂತಾಮಣಿ ಕಸಬಾ ಹೋಬಳಿ ಬುಕ್ಕಿನಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ, ಕೂಡಲೇ ಅವರನ್ನು ಬಂಧಿಸಬೇಕು. ಮತ್ತು ಹಿರಿಯ ದಲಿತ ಮುಖಂಡರಾದ ಕೋಡಿಗಲ್ ರಮೇಶ್ ಅವರ ಮೇಲೆ ಈಗಾಗಲೇ ಕೆಲವು ಜಾತಿವಾದಿಗಳ ಶಕ್ತಿಗಳು ಕೊಲೆ ಬೆದರಿಕೆಗಳ ಕರೆಗಳು ಬರ್ತಾ ಇರೋದ್ರಿಂದ ಮತ್ತು ಮನೆ ಹತ್ರ ಹೋಗಿ ಕಲ್ಲುಗಳು ಮತ್ತು ಮಾದಕಾಸ್ತ್ರಗಳನ್ನು ಎಸೀತಾ ಇರೋದ್ರಿಂದ ಆತನ ಕೊಲೆ ಮಾಡೋದಕ್ಕೆ ಹಿಂದ್ಗಡೆ ಕೆಲವು ರಾಜಕಾರಣಿಗಳ ಕುಮ್ಮಕ್ಕು ಕೈವಾಡ ಇದೆ ಅಂತ ಗೊತ್ತಾಗಿದೆ. ಅದಕ್ಕೆ ಆತನಿಗೆ ಸೂಕ್ತ ರಕ್ಷಣೆ ಕೊಡಬೇಕು, ಗನ್ಮ್ಯಾನ್ ವ್ಯವಸ್ಥೆ ಮಾಡಬೇಕು ಅಂತ ನಾವು ಇಡೀ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದೀವಿ. ಮೇಡಮ್ ಅವ್ರು ಕೊಡ್ತಾ ಇದ್ದೀವಿ. ನಾವು ದಯವಿಟ್ಟು ಸರ್ಕಾರಕ್ಕೆ
ಇನ್ನು ಸ್ವಲ್ಪ ಅಗಲ ನಿಂತ್ಕೊ.
ಕೈ ಎಲ್ಲ ಜಾಸ್ತಿ ಏನು ಬಿಡಬೇಡಿ ಕೆಲವರು ಮತ್ತೆ.
ಈ ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರನ್ನ ನೀವು ಡಬಲ್ ರೋಡ್ ಕ್ಲೀನ್ ಮಾಡಿ.
ಡಬಲ್ ಕ್ಲೀನ್ ಮಾಡೋದಕ್ಕೆ ಹಾಕೊಂಡು ಯಾವುದೋ ಒಂದು ಇದು ಇಲ್ಲಿಂದ ಕನಂಪಲ್ಲಿಯವರಿಂದ ಹಿಡಿದು PCR complex ಅವರ ಏನು ಸಂಕೀರ್ಣ ಇದೆ, ಅಂಗಡಿಗಳ ಸಂಕೀರ್ಣ, ಅದನ್ನು ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸಕ್ಕೆ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಇವರ ವೈಫಲ್ಯಗಳಿದ್ರು ಮತ್ತೆ ಏನು ಸರ್ಕಾರದ ಸುತ್ತೋಲೆಯನ್ನ, ಸರ್ಕಾರ ಕೊಟ್ಟಿರ್ತಕ್ಕಂಥ ಸುತ್ತೋಲನ ನಿರ್ಲಕ್ಷ್ಯ ಮಾಡಿ ಏನು ಆ ಸಂವಿಧಾನದ ಕಾರ್ಯಕ್ರಮಕ್ಕೆ ನೀವು ನಿರ್ಲಕ್ಷ್ಯ ವಹಿಸಿ ದಲಿತರ ಸ್ವಾಭಿಮಾನಕ್ಕೆ, ನಮ್ಮಲ್ಲಿ ಸೇರಿರ್ತಕ್ಕಂಥ ಸಾರ್ವಜನಿಕರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ನೀವು ಮಾಡಿದಿರಲ್ಲ, ನಿಮ್ಮನ್ನ ಕ್ಷಮಿಸಬಹುದಾ? ಇವತ್ತೆಲ್ಲರೂ ಅಂಬೇಡ್ಕರ್ನ ಪೂಜಿಸ್ತಾರೆ. ನಮ್ಮ ಅಣ್ಣ ತಮ್ಮ ನನ್ನ ಮಾಡ್ತಕ್ಕಂಥ ಅಣ್ಣ ತಮ್ಮದ್ರನ್ನು ಅಂಬೇಡ್ಕರ್ ಅನುಯಾಯಿಗಳೇ, ಅವರು ಅಂಬೇಡ್ಕರ್ ಪರವಾಗಿ ಹೋರಾಟಗಳು ಮಾಡ್ತಕ್ಕಂಥವ್ರೆ. ಅಂತ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗಿರೋದು ಅವ್ರಿಗೆ ಅರಿವಾಗಿಲ್ವಾ? ಅದನ್ನ ದಯವಿಟ್ಟು ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಒಳ್ಳೆ ಕೆಲಸಕ್ಕೆ ನಾವು ಸಾರ್ವಜನಿಕ ಸೇವೆಗಳಲ್ಲಿರ್ತಕ್ಕಂಥ ನಾವು ಒಳ್ಳೆ ಕೆಲಸಕ್ಕೆ ಯಾವುದೇ ಒಂದು ಹೋರಾಟ ಮಾಡ್ಬೇಕೆ ಹೊರತು ಬೇರೆ ಇದಕ್ಕೆ ಮಾಡಬಾರ್ದು. ಹಾಗಾಗಿ ನಾನು ಇಲ್ಲಿ ಮನವಿ ಮಾಡೋದಂದ್ರೆ ಏನು, ಈಗಾಗಲೇ ನಿರಂತರವಾಗಿ 7 ತಿಂಗಳ ಕಾಲ ಅತ್ಯಾಚಾರ ಮಾಡಿ 7 ತಿಂಗಳ ಗರ್ಭವತಿಯನ್ನ ಮಾಡಿದರು. ಇದೆಂತ ವಿಪರ್ಯಾಸ ನೋಡಿ. ಆ ಮಾಡಿನೂ ಆಕೆನ ನಂಬಿಸಿ, ಯಾಕಂದ್ರೆ ಅಪ್ರಾಪ್ತಲು, ಅವ್ರಿಗೆ ತಿಳುವಳಿಕೆ ಇರಲ್ಲ, ನಂಬಿಬಿಟ್ಟು ಏನೋ ಇದಾಗಿದೆ ಅಂತದ್ದು ಮತ್ತೆ ಇವ್ರ ಗಮನಕ್ಕೂ ಬರುತ್ತೆ. ಸೋಷಿಯಲ್ ವೆಲ್ಫೇರ್ ಅವರು ಅದನ್ನ ಪರಿಗಣನೆಗೆ ತಗೊಂಡು ಅವರು ಅದನ್ನ ಕ್ರಮ ವಹಿಸ್ಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಿಗೆ ತಾಲೂಕು ಆಡಳಿತ ತಹಶೀಲ್ದಾರ್ ಅವರು ಅದರಲ್ಲಿ ಸುಮೋಟೋ ಪವರ್ ತಗೊಂಡು ಕೇಸ್ ದಾಖಲಿಸಬಹುದಾಗಿತ್ತು. ಆದ್ರೆ ಪೊಲೀಸರಿಗೆ ಅದನ್ನು ವಹಿಸಿದ್ದಾರೆ, ಪೊಲೀಸರು ಮಾಡಿದ್ದಾರೆ. ಆದ್ರೆ ಅದರಲ್ಲಿ ಆರೋಪಿನ ಇದುವರೆಗೂ ಬಂಧಿಸಿಲ್ಲ. ಆ ನೊಂದ ಬಾಲಕಿ ಮತ್ತು ಅವ್ರ ಕುಟುಂಬದವರು ಇವತ್ತು ಪೊಲೀಸ್ ಸ್ಟೇಷನ್ ಊರಿಗೆ ಅಲಿತಾ ಇದ್ದಾರೆ ಅಂದ್ರೆ ಅವ್ರ ನೋವು ಎಷ್ಟಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮನಸ್ಸಿಲ್ದಕ್ಕಂಥ ಅಧಿಕಾರಿಗಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ಸಾರ್ವಜನಿಕರು ಬರೋದು ತಮ್ಮ ಸೇವೆಗಿರ್ತಕ್ಕಂಥ ಅಧಿಕಾರಿಗಳು ನಮ್ ಕೆಲಸ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ, ಆ ನಂಬಿಕೆಗೆ ದ್ರೋಹ ಬಗೆತಕ್ಕಂಥ ಕೆಲಸ ಈ ತಾಲೂಕಲ್ಲಿ ಆಗ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದು ಆಗ್ಬಾರ್ದು. ಅದಕ್ಕೂ ಮಿಗಿಲಾಗಿ ಏನು ಇವಾಗ ಸಿವಿಲ್ ಮ್ಯಾಟರ್ಗಳಿರ್ತಕ್ಕಂಥ ಜಮೀನಿನ ವಿಚಾರಗಳಲ್ಲಿ ಸಿವಿಲ್ ಕೇಸುಗಳಂತ ಪೊಲೀಸರ ಹತ್ರನೇ ಸೇರ್ಸಲ್ಲ ಸ್ಟೇಷನ್ಗಳಲ್ಲಿ. ಸಿವಿಲ್ ಮ್ಯಾಟ್ರು ಏನು ಜಮೀನುಗಳು ಇದಿರ್ಬೋದು ಅಥವಾ ಉಳುಮೆ ಮಾಡಿರೋದು ಏನಾಗುತ್ತೆ, ಮೂಲ ಬಂದು ಜಗಳ ಆಗೋದಕ್ಕೆ ಜಮೀನೇ ಸಾಕ್ಷಿ ಆಗಿರುತ್ತೆ. ಅಂಥದ್ದನ್ನ ನೀವು ತೆರವುಗೊಳಿಸಿ ನಾನು ಪ್ರಾಮಾಣಿಕ ಅಂತ ಪ್ರೆಸ್ ಅಲ್ಲಿ ಮೀಡಿಯಾದಲ್ಲಿ ಮಾತಾಡ್ತೀರಾ, ಬರೀತೀರಾ. ಆದ್ರೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಅಂಗಡಿಗಳನ್ನು ತೆರವುಗೊಳಿಸು, ಗೇಟ್ ಮುಂದುಗಡೆ ಯಾಕಂದ್ರೆ ಒಳಗಡೆ ಹೋಗೋಕೆ ಅಡ್ಡ ಇರ್ತಕ್ಕಂಥ ಅಂಗಡಿಗಳನ್ನ ನೀವು ತೆರವುಗೊಳಿಸಿಲ್ಲ. ಇವತ್ತು ನಾನು ಬಂದ ಮೇಲೆ ಚಿಂತಾಮಣಿ ಎಲ್ಲ ಸ್ವಚ್ಛ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಡಬಲ್ ರೋಡ್ ಅಂತ ಸ್ವಚ್ಛತೆ ಆಗಿದೆ.
ಮತ್ತೆ ಇರ್ತಕ್ಕಂಥ ಏನು ಪರಿಸರ ಒಳ್ಳೆ ಆಕ್ಸಿಜನ್ ಆಮ್ಲಜನಕ ಕೊಡ್ತಕ್ಕಂಥ ಪರಿಸರ ಎಲ್ಲ ಚೇಳೂರು ಸರ್ಕಲ್ ಇಂದ ರೈಲ್ವೆ ಗೇಟ್ ವರ್ಗು ಕಟ್ ಮಾಡಾಕಿದ್ದಾರೆ. ಇದೇನಾ ನೀವು ಮಾಡಿರೋದು? ಪರಿಸರನ ಕೂಡ ಹಾಳು ಮಾಡಿ ಅದೆಲ್ಲೂ ಕೇಳಿಲ್ಲ. ಎಲ್ಲ ಇನ್ನ ಸಾರ್ವಜನಿಕ ವಲಯದಲ್ಲಿ ಎಲ್ಲ ಪ್ರಶಂಸೆಗಳು ಬರುತ್ತೆ. ಸನ್ಮಾನ್ಯ ಸಚಿವರು ಅವರನ್ನು ಹೊಗಳಿದ್ದಾರೆ, ಸಂತೋಷ. ಅದಕ್ಕೆ ನಮ್ಗೆ ಒಬ್ಬ ಅಧಿಕಾರಿ ಪ್ರಶಂಸೆ ಒಳಪಟ್ರೆ ಅದು ಖುಷಿ ಅಂತಕ್ಕಂಥ ವಿಚಾರ. ಆದ್ರೆ ಅವರು ಚಿಂತಾಮಣಿ ನಗರದಲ್ಲಿ ಎಷ್ಟು ಕಾಲೋನಿ ಇದೆಯೋ ಲೆಕ್ಕ ಗೊತ್ತಿಲ್ಲ ಅವ್ರಿಗೆ. ಚಿಂತಾಮಣಿಯಲ್ಲಿರ್ತಕ್ಕಂಥ
ಸಭೆಯನ್ನು ನಡೆಸಿಲ್ಲ, ಏನು ಮಾಡಬೇಕಂತ ಕೂಡ ಅವರು ಇನ್ನ ಇದು ಅತಿ ಸೂಕ್ಷ್ಮವಾಗ್ಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬೇಜವಾಬ್ದಾರಿಯಿಂದ ನಡೆದುಕೊಳ್ತಾ ಇದ್ದಾರೆ. ಈ ಒಂದು ಕಾರಣದಿಂದ ಎರಡನೇ ಹಂತದ ಕಾರ್ಯಕ್ರಮ ಬೈಕ್ ರ್ಯಾಲಿ ಅಂತ ನಾವು ಎಲ್ಲಾ ರೀತಿಯಲ್ಲಿ ಪ್ರಯತ್ನ ಪಟ್ಟಿದ್ವಿ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಯಂತ್ರಾಂಗವು ಯಾವುದೇ ಕಾರಣಕ್ಕೂ ದಯವಿಟ್ಟು ಬೈಕ್ ರ್ಯಾಲಿ ಬಿಟ್ಟು ಯಾವುದೇ ರೀತಿಯ ಕಾರ್ಯಕ್ರಮ ಮಾಡಿ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ಅವರು ಹೇಳಿದ್ರಿಂದ ಅವರ ಒಂದು ಮಾತಿಗೆ ಹೂಗೊಟ್ಟು ನಾವೀಗ ಜಾಥಾ ಮೂಲಕ ನಮ್ಮ ಚಿಂತಾಮಣಿ ಎಲ್ಲ ಬೀದಿಯಲ್ಲಿ.
ನಾವು ಕಳೆದ 19ರಂದು ನಾವೊಂದು ಮನವಿ ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ಏನೇನು ಎಲ್ಲೆಲ್ಲಿ ಲೋಪದೋಷಗಳಾಗಿದೆ ಇದನ್ನ ಪರಿಶೀಲನೆ ಮಾಡಿ ಅದರ ವಿರುದ್ಧ ನೀವು ಕ್ರಮ ವಹಿಸಲೇಬೇಕು. ಅದು ಪೌರಾಯುಕ್ತರಾಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಅಥವಾ ಬೇರೆ ಆಗಿರ್ಬೋದು. ನಿಮ್ಮ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿ ಬಂದಿದ್ರಲ್ಲ ಜಿಲ್ಲಾ ಪಂಚಾಯತಿಯವರು, ಅವರೇ ನಿರ್ಲಕ್ಷ್ಯತೆನೂ ಇರ್ಬೋದು. ಈ ಎಲ್ಲರ ವಿರುದ್ಧನೂ ನೀವು ಕ್ರಮ ವಹಿಸ್ಬೇಕಂತ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಆದ್ರೆ ಚುನಾವಣೆ ಬಿಜಿ ಅಂತ ಹೇಳ್ಬಿಟ್ಟು ಈ ತಹಶೀಲ್ದಾರ್, ಇಲ್ಲಿರ್ತಕ್ಕಂಥ ತಹಶೀಲ್ದಾರು ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ನಾವು ಕೊಟ್ಟಂತ ಮನವಿನ ಇದುವರೆಗೂ ಫಾರ್ವರ್ಡ್ ಮಾಡಿಲ್ಲ. ಇವರು ಎಷ್ಟು ಉದ್ದೇಶ ಇರ್ಬೋದು, ಇವರು ದಲಿತ ವಿರೋಧಿ. ಹಾಗಾಗಿ ಈ ಪ್ರತಿಭಟನೆ ಮುಖಾಂತರ ಒಂದು ಮಾತಾಡ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಏನ್ ತಹಶೀಲ್ದಾರ್ ನಾವು 2 ದಿವಸ ಕಾಲಾವಕಾಶ ಕೊಟ್ಟು ಏನು ಮೊನ್ನೆ ಮನವಿ ಕೊಟ್ಟಿದ್ದೀವಿ, ಇದನ್ನ ಒಂದು ರವಾನೆ ಮಾಡಕ್ಕೂ ಕೈಲಾಗದೆ ಇರ್ತಕ್ಕಂಥ ಈ ತಹಶೀಲ್ದಾರ್ ಮೇಲೆ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನಿಷೇಧ ಕಾಯ್ದೆ ಏನಿದೆ ಅದ್ರ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ದಾಖಲಿಸ್ಬೇಕು. ನಾವೇ ಅಂತಲ್ಲ, ಯಾರೇ ಒಂದು ಮನವಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ಬೇಕಾಗಿತ್ತು. ಆದ್ರೆ ನಿನ್ನೆ ನಾನು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ದೇನೆ, ಇದುವರೆಗೂ ಅವ್ರಿಗೆ ಮಾಹಿತಿ ಇಲ್ಲ. ಅಂದ್ರೆ ಇಲ್ಲಿ ಅಧಿಕಾರಿಗಳು ರಕ್ಷಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ತೊಡಗಿದ್ದಾರೆ ಹೊರತು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಅಧಿಕಾರಿಗಳು ಈ ಕ್ಷೇತ್ರದಲ್ಲಿಲ್ಲ. ಆದ್ರಿಂದ ಸನ್ಮಾನ್ಯ ಸಚಿವರು ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು, ಏನು ಇಲ್ಲಿ ನಿಮ್ಗೆ ಒಳ್ಳೆ ಹೆಸರಿದೆ, ತಾವು ಅಭಿವೃದ್ಧಿ ಅಧಿಕಾರ ಅಂತಾನೆ ಒಂದು ಹೆಸರು ಪಡೆದಿದ್ದೀರಾ. ಹಾಗಾಗಿ ನೀವು ಇದರಲ್ಲಿ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ತಾವು ಪ್ರಯತ್ನ ಪಡಬೇಕು. ಮತ್ತೆ ಏನಿಂಥ ವಿಚಾರಗಳಿಗೆ ನಿಮ್ಗೆ ಎಲ್ಲ ಗೊತ್ತಿದೆ. ಹಾಗಾಗಿ ಒಳ್ಳೆ ಅಧಿಕಾರಿಗಳನ್ನ ಹಾಕಿ ಈ ಕ್ಷೇತ್ರದ ಜನರು ನೆಮ್ಮದಿಯಿಂದ ಜೀವನ ಮಾಡೋಕ್ ಬಿಡ್ಬೇಕಂತ ಈ ಕಾರ್ಯಕ್ರಮ ಮುಖಾಂತರ ಸಚಿವರಲ್ಲಿ ಮನವಿಯನ್ನು ಮಾಡ್ತೀನಿ.
ಯಾಕಂತ ಹೇಳಿದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಹದಗೆಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಮೊನ್ನೆ
ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿದ್ವಿ, ನೀನು ಮಾಡಿರ್ತಕ್ಕಂಥದ್ದು ಸರಿಯೇ, ನೀವು ಪ್ರೋಟೋಕಾಲ್ ಪ್ರಕಾರ ನಮ್ಗೆ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ದು, ಇವತ್ತು ಮಾಡ್ತಾ ಇರೋದೇನು ಅಂತ ಹೇಳ್ಬಿಟ್ಟು ನಾವು ಹೇಳಿದ ಕೇಳಿ, ಮತ್ತೆ ಇದ್ರ ವಿರುದ್ಧವಾಗಿ ನಾವು ಕಾರ್ಯಕ್ರಮ ಒಂದು ಮಾಡಿ ತಾಲೂಕು ದಂಡಾಧಿಕಾರಿಗಳ ಮೂಲಕ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಪ್ರಗತಿಪರ ಒಕ್ಕೂಟದಿಂದ ನಾವೆಲ್ಲರೂ ಎಲ್ಲಾ ದಲಿತ ಸಂಘಟನೆಗಳು ಸೇರಿ ಒಂದು ಒಕ್ಕೂಟದಿಂದ ನಾವು ಕೊಟ್ಟಿದ್ದೀವಿ. ಕೊಟ್ಟು 2 ದಿನ ಆಗಿದೆ. 2 ದಿನ ಕಾಲಾವಕಾಶ ಕೊಟ್ಟಿದ್ವಿ. 2 ದಿನದ ಒಳಗಡೆ ಸಸ್ಪೆಂಡ್ ಮಾಡಬೇಕು, ನೀವು ಈತನ ವಿರುದ್ಧ ತನಿಖೆ ಮಾಡಿ ತನಿಖೆ ವರದಿಗೆ ಸಲ್ಲಿಸಿ ಮತ್ತೆ ಈತನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನಾನು ದಲಿತನೇ ಅಂತಕ್ಕಂಥ ಹೇಳ್ತಕ್ಕಂಥ ಈ ವ್ಯಕ್ತಿ ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧಿಯಾಗಿ ನಡ್ಕೊಂಡಿರ್ತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾಗಿ ಆಗಿದೆ. ಮೀಡಿಯಾಗಳಲ್ಲಿ ಬಂದಿದ್ದಾವೆ, ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಆದರೂ ಸಹ ಈ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಈ ಸ್ವಾಭಿಮಾನಿ ಅಂಬೇಡ್ಕರ್ ಅವರ ಹೋರಾಟದಿಂದ ಬಂದಿರತಕ್ಕಂಥ ಎಲ್ಲಾ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ, ದಲಿತ ಪರ ಎಲ್ಲಾ ಸಂಘಟನೆಗಳು ಇವತ್ತು ನಾವು ಒಂದು ಹೋರಾಟನ ಮಾಡ್ತಾ ಇದ್ರೆ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸ್ವಾಭಿಮಾನಿ ಹೋರಾಟಗಾರರು ಇಲ್ಲಿದ್ದೀವಿ, ನಮ್ಮ ಮೇಲೇನೆ ನಮ್ಮ ಅಣ್ಣ ತಮ್ಮಂದರನ್ನ ಚೂ ಬಿಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ನಮ್ಮ ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ಅವರ ವಿರೋಧಿ ಯಾರಿದ್ದಾರೆ ಆ ಅಧಿಕಾರಿಯ ಪರವಾಗಿ ಮೆಮೊರಾಂಡಮ್ ಕೊಡ್ತಕ್ಕಂಥ ಕೆಲಸ ನಮ್ಮ ಊರಿಂದ ನಮ್ಮ ಕಣ್ಣಿಗೆ ನಮ್ಮ ಬೆರಳಿಂದ ಚುಚ್ಚತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಸರ್ಕಾರ ಈ ಕೂಡಲೇ ಆತನನ್ನ ಅಮಾನತು ಮಾಡಬೇಕು. ಆತನ ಅಮಾನತು ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ರೂಪಿಸಬೇಕಾಗುತ್ತೆ. ಹಂಗಾಗಿ ತಾವು ಏನಿದೆಯೋ ತಾವಾಗಿ ತಾವು ಸಸ್ಪೆಂಡ್ ಮಾಡ್ಕೊಂಡು ಇಲ್ಲಿಂದ ಹೋಗೋದು ಉತ್ತಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ
ನೀನು ಹೆಚ್ಚಿನ ಹಣನ ಅದಕ್ಕೆ ಖರ್ಚು ಮಾಡಿ ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಇದನ್ನ ಫಸ್ಟ್ ಮಾನ್ಯ ಪೌರಾಯುಕ್ತರು ತಿಳ್ಕೋಬೇಕು. 24.75% ಅನುದಾನದಲ್ಲಿ ಈ ಕಾರ್ಯಕ್ರಮಕ್ಕೆ ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಲೆಕ್ಕ ಕೊಡ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಹಲಗೆಗಳು ತರಿಸಿದ್ದು ನಮ್ಮ ದಲಿತ ಮುಖಂಡರು 11,000 ರೂಪಾಯಿ ಹಲಗೆ, ಫ್ಲಕ್ಸುಗಳದ್ದು 13,000 ರೂಪಾಯಿ ನಮ್ಮ ದಲಿತ ಸಂಘಟನೆಗಳಿಂದ ಹಾಕಿರ್ತಕ್ಕಂಥ ಬಂಡವಾಳ. ಬಾವುಟಗಳು ಕಟ್ಟಿರೋದು ನಾವು, ಅದರದ್ದು 5,000 ರೂಪಾಯಿ ನಾವು ಹಾಕಿ ಕಟ್ಟಿದ್ವಿ.
ನಂತರ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ 250 ಏನ್ 2x2 flex ಏನ್ ಹಾಕಿದ್ರು ಕಂಬಗಳಿಗೆ 250 ಫ್ಲಕ್ಸ್ ಕಟ್ಟಿದ್ದಾರೆ. ಅದು ಲೆಕ್ಕ ಹಾಕಿದ್ರೆ 58, 75 ಇಷ್ಟೇ ಇದ್ದಿದ್ದು. ಉಳಿದ ಫ್ಲಕ್ಸ್ಗಳನ್ನ ಕಟ್ಟೋದಕ್ಕೂ ಯೋಗ್ಯತೆ ಇಲ್ಲದ ಪೌರಾಯುಕ್ತರು ಅವು ಎಲ್ಲಿ ಬಚ್ಚಿಟ್ಟಿದಾರೋ ಅಥವಾ ಎಲ್ಲ ಕಸದಲ್ಲಿ ಬಿಸಾಕ್ತಾರೋ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಏನು ಬಂಟಿಂಗ್ಸು 5 ಕಿಲೋಮೀಟರ್ ಬಂಟಿಂಗ್ಸ್ ಅನ್ನ 5 ಕಿಲೋಮೀಟರ್ ಉದ್ದ ಬರ್ತಕ್ಕಂಥ ಬಂಟಿಂಗ್ಸ್ ಅನ್ನ ತರಿಸಿ ಸಮಾಜ ಕಲ್ಯಾಣ ಇಲಾಖೆ ನಿಮ್ಗೆ ವಹಿಸ್ತು. ಆದ್ರೆ ನೀವು ಮಾಡ್ಬೇಕಾದಂತ ಕೆಲಸ ಅವ್ರು ನಿಮ್ಗೆ ವಹಿಸಿ ನಿಮ್ಮ ಪೌರ ಕಾರ್ಮಿಕರ ಕೈಯಲ್ಲಿ ಅದನ್ನು ಕಟ್ಸಿ ಅಂತ ಅವ್ರಿಗೆ ತಾಕೀತು ಮಾಡಿದ್ರೆ ಅದೊಂದು ಮಾತ್ರ ಮಾಡಿಸಿದ್ದಾರೆ. ಅದು ಏನು ಸರ್ಕಲ್ ಅಲ್ಲಿ ಮಾತ್ರ ಊರಿನ ತರ ಹಿಂಗ್ ಸುಟ್ಟುಬಿಟ್ಟು ಮಾಡಿದ್ದಾರೆ. ಇದು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ವಿಚಾರನಾ? ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಡ್ತಕ್ಕಂಥದ್ದ ಅಥವಾ ಸಾರ್ವಜನಿಕರಿಗೆ ಗೌರವ ಕೊಡ್ತಕ್ಕಂಥ ವಿಚಾರನಾ? ಆದ್ರೆ ದಲಿತರ ಸ್ವಾಭಿಮಾನಕ್ಕೆ ಗೌರವ ಕೊಡ್ತಕ್ಕಂಥ ವಿಚಾರನ? ಅರ್ಥ ಮಾಡ್ಕೋಬೇಕು ಸನ್ಮಾನ್ಯ ಪೌರಾಯುಕ್ತರು. ಇದನ್ನು ಸಚಿವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನು ಇವತ್ತು ಇಲ್ಲಿ ನಾವು ಜೀವನ ಕಟ್ಕೊಂಡಿದ್ದೀವಿ ಅಂತ ಒಂದು ವ್ಯವಸ್ಥೆಗೆ ಇವತ್ತಿಷ್ಟೆಲ್ಲ ಇದಾದ್ರೂ ಇದಕ್ಕೆ ನಮ್ಮ ಅಣ್ಣ ತಮ್ಮಂದ್ರ ಕೈಯಲ್ಲೇ ಅವರನ್ನ ಎತ್ತು ಕಟ್ಟಿ ನಮ್ಮ ವಿರುದ್ಧ ಏನು ಅದು ಉದ್ದೇಶ ಇರೋದನ್ನೇ ತಿಳ್ಕೊಳ್ದಿರ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಣ್ಣ ತಮ್ಮದನ್ನ ಎತ್ಕಟ್ಟಿ ನಾವು ಅವ್ರ ಪರವಾಗಿ ಇವತ್ತು ಮಾಡ್ತಾರೆ ಅಂದ್ರೆ ಆ ಪೌರಾಯುಕ್ತರಿಗೂ ಮಾನ ಮರ್ಯಾದೆ ಇಲ್ಲ ಅಂತ ಹೇಳುದು. ಯಾಕಂತ ಹೇಳಿದ್ರೆ ನಾವು ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇರೋದು. ಆ ವ್ಯವಸ್ಥೆಯಲ್ಲಿ ನೀವು ಸಾರ್ವಜನಿಕ ಸೇವೆಗಾಗಿ ಬಂದಿರೋದು. ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಪಕ್ಷಾತೀತವಾಗಿ ಮಾಡ್ಬೇಕು, ಜಾತ್ಯಾತೀತವಾಗಿ ಸೇವೆ ಸಲ್ಲಿಸ್ಬೇಕು. ಇದೆಲ್ಲ ಬಿಟ್ಟು ಇವತ್ತು ಒಂದು ಪಕ್ಷದ ಪರವಾಗಿ, ಒಬ್ಬ ವ್ಯಕ್ತಿಗಳ ಪರವಾಗಿ, ಸಾರ್ವಜನಿಕ ವಿರುದ್ಧ ಚಟುವಟಿಕೆಗಳ ಪರವಾಗಿ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ತರವಲ್ಲ. ಇದಕ್ಕೊಂದು ಉದಾಹರಣೆ ಅಂದ್ರೆ ಏನು IDSMT complex ಅಲ್ಲಿ ಇರ್ತಕ್ಕಂಥ ಅಂಗಡಿಗಳು ನಗರಸಭೆ ವ್ಯಾಪ್ತಿಗೆ ಗುಡಿಬಂಡೆ ಮತ್ತೆ ಬಾಗೇಪಲ್ಲಿ SN Subbareddy ಶಾಸಕರು ಬಹಳ ಅದ್ಭುತವಾಗಿ ಅವರೇ ಆ ಪ್ರಿಯಾಂಬಲ್ ಬಗ್ಗೆ ಎಷ್ಟು ಬದ್ಧವಾಗಿ ಹೇಳಿದ್ದಾರೆ ಅಂದ್ರೆ ಅದೆಲ್ಲ ಸ್ಮರಿಸ್ಬೇಕಂತ ವಿಚಾರ. ಅದಾದ ನಂತರ ಚಿಂತಾಮಣಿಗೆ ಬಂದಂತ ಸಂದರ್ಭದಲ್ಲಿ ಆವತ್ತು ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರು ಅದು ಜವಾಬ್ದಾರಿಯುತವಾಗಿ ಮಾಡ್ಬೇಕಾಗಿತ್ತು. ಏನೋ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ, ಈ ಜಿಲ್ಲೆಯ ಉಸ್ತುವಾರಿಗಳಾಗಿದ್ದಾರೆ. ಈ ಜಿಲ್ಲೆಯದು ಉಸ್ತುವಾರಿಗಳಾಗಿರೋದ್ರಿಂದ ಸನ್ಮಾನ್ಯ ಸಚಿವರು ಇದರ ಜವಾಬ್ದಾರಿ ವಹಿಸಿ ಅವರು ಮಾರ್ಗದರ್ಶನ ಕೊಡ್ಬೇಕಾಗಿತ್ತು. ಮಾರ್ಗದರ್ಶನ ಕೊಟ್ಟಿದ್ದಾರೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ಹಾಗಾಗಿ ಅವ್ರು ಕೊಡ್ಬೇಕಾಗಿತ್ತು, ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡಿಬೇಕಾಗಿತ್ತು. ಆದ್ರೆ ಅವತ್ತು ಅವ್ರಿಗೆ ಸೆಷನ್ ಇದ್ದಿದ್ರಿಂದ ಅವ್ರು ಬರಕ್ಕಾಗ್ಲಿಲ್ಲ. ಅವ್ರು ಬರಕ್ಕಾಗದೇ ಇದ್ದಾಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇಡೀ ಜಿಲ್ಲೆಯಲ್ಲಿ ಯಾವ ತರ ಆಗಿದೆ ಅದೇ ರೀತಿ ನನ್ನ ಇದು ಸ್ಥಳೀಯ ಕ್ಷೇತ್ರವಾಗಿರೋದ್ರಿಂದ ಇಲ್ಲೂ ನಾನು ಜಿಲ್ಲಾ ಉಸ್ತುವಾರಿಗಳಾಗಿದ್ದೀನಿ, ಇನ್ನೂ ಅದ್ದೂರಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಾಕೀತಾದ್ರೂ ಮಾಡ್ಬೇಕಾಗಿತ್ತು.
ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಏನು ಇವತ್ತು ನಾವು ಶಾಸಕರಲ್ಲಿ ಮನವಿ ಮಾಡೋದಂದ್ರೆ, ಸಂವಿಧಾನಕ್ಕೆ ಯಾವ ರೀತಿ ಅವಮಾನ ಆಗಿದೆ ಅನ್ನೋದನ್ನ ಆ ಸಂವಿಧಾನದ ಅಡಿಯಲ್ಲೇ ಏನು ಇವತ್ತು ನೀವು ಶಾಸಕರಾಗಿ, ಸಚಿವರಾಗಿ ಮತ್ತೆ ಜಿಲ್ಲಾ ಉಸ್ತುವಾರಿಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರೋ, ಒಂದು ಸಂವಿಧಾನಕ್ಕೆ ಅವಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ಅದು ಯಾರೇ ಇರ್ಬೋದು, SC ST ಇರ್ಬೋದು, ಅಥವಾ ಹಿಂದುಳಿದ ವರ್ಗಗಳಿರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಯಾವುದೇ ಜಾತಿ ಇರಲಿ, ನಾವು ಏನು ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆ ವ್ಯವಸ್ಥೆಗೆ ಒಂದು ಅವಮಾನ ಮಾಡ್ತಕ್ಕಂಥ ವ್ಯಕ್ತಿ ಅದು ಯಾವನೇ ಆಗಿರ್ಲಿ, ಅಂಥವ್ರನ್ನ ನೀವು ಮೊದಲನೇದಾಗಿ ಸಸ್ಪೆಂಡ್ ಮಾಡೋದಕ್ಕೆ ನೀವು ಶಿಫಾರಸ್ ಮಾಡಬೇಕಾಗಿತ್ತು. ಶಿಫಾರಸ್ ಮಾಡಿ ಅಂತ ಅಧಿಕಾರಿಗಳ ಮೇಲೆ ನೀವು ಕ್ರಮ ವಹಿಸ್ಬೇಕಾಗಿತ್ತು. ಆದ್ರೆ ಆ ಕೆಲಸ ಆಗಿಲ್ಲ. ಹಾಗಾಗಿ ಮಾನ್ಯ ಶಾಸಕರಲ್ಲಿ, ಸಚಿವರಲ್ಲಿ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ದಯವಿಟ್ಟು ಏನು ರಾಯಚೂರಲ್ಲಿ ನಡೆದಂತ ಕಳೆದ ವರ್ಷ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ದಿವಸ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಳಿಲ್ಲ ನ್ಯಾಯಾಲಯದ ಆವರಣದಲ್ಲಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ ಗೌಡ ಅಂತ ಒಂದು ಡಿಸ್ಟಿಕ್ ಜಡ್ಜನ್ನ ಅವರು ಏನು ನಾನು ನಮ್ಮ ಸುತ್ತೋಲೆಯಲ್ಲಿ ನಮ್ಗೆ ಕೊಟ್ಟಿಲ್ಲ, ಹಾಗಾಗಿ ನಾನು ಇಡಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನು ದೌರ್ಜನ್ಯವಾಗಿ ವರ್ತಿಸಿದ್ರು, ಆವಾಗ ಅವರನ್ನು ಯಾವ ರೀತಿ ಸರ್ಕಾರ ಹ್ಯಾಂಡಲ್ ಮಾಡಿದೆ, ಅದೇ ರೀತಿ ಇಲ್ಲಿ ಆ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅವರಿಗೆ ಅವಮಾನ ಆಗಿರೋದ್ರಿಂದ ಅವರನ್ನು ಸಹ ಏನು ಮಲ್ಲಿಕಾರ್ಜುನ ಗೌಡ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡಗೆ ಏನು ಶಿಕ್ಷೆ ಆಗಿದೆ, ಆ ಶಿಕ್ಷೆ ಕೂಡ ಇದು ಇಲ್ಲಿ ಆಗೋದಿಕ್ಕೆ ನೀವು ಪಣ ತೊಟ್ಟ ಕೆಲಸ ಮಾಡಿಸ್ಬೇಕಂತ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀವಿ. ಆದರೆ ಏನು 15ನೇ ತಾರೀಕು ಚಿಂತಾಮಣಿ ನಗರಕ್ಕೆ ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ಆ ಜಾಥಾ ರಥ ನಾವು ದಲಿತ ಪರ ಸಂಘಟನೆಗಳ ಮುಖಂಡರೆಲ್ಲರೂ ಸೇರಿ ನಮ್ಮ ಸ್ವಂತ ಕೈಯಿಂದ ಬ್ಯಾನರ್ಗಳು ಹಾಕ್ಸಿದ್ವಿ, ಬಂಟಿಂಗ್ಸು ಕಟ್ಸಿದ್ವಿ, ಫ್ಲೆಕ್ಸ್ಗಳು ಹಾಕ್ಸಿದ್ವಿ. ಅದೇ ರೀತಿ ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥ ಈ ವೆಚ್ಚ ಏನಿದೆ ಅದರಲ್ಲಿ ಇವ್ರು ನಿರ್ವಹಣೆ ಮಾಡಿದ್ದಾರೆ. ಆದ್ರೆ ಸರ್ಕಾರದ ಸುತ್ತೋಲೆಯಲ್ಲಿ ಏನಪ್ಪ ಹೇಳುತ್ತಂತ ಹೇಳಿದ್ರೆ, ಸರ್ಕಾರದ ಅನುದಾನ ಏನಿದೆ ಅದರಲ್ಲಿ ಮೀಸಲಾತಿ ಹಣ 24% 75 ಮೀಸಲಾತಿ ಹಣದಲ್ಲಿ 3 ಹಂತಗಳಲ್ಲಿ ಅದನ್ನ ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಇದೇ ಸಂವಿಧಾನದಲ್ಲೇ ಇದೆ. ನೀವು ನಿರ್ವಹಿಸ್ತಕ್ಕಂಥ ಎಲ್ಲ ವಿವಿಧ ಇಲಾಖೆಗಳಲ್ಲೂ ನಿಮ್ಗೆ ಮಾರ್ಗದರ್ಶನ ನಿಯಮಗಳನ್ನ ಕೊಟ್ಟಿದೆ. ಆ ಮಾರ್ಗದರ್ಶನ ನಿಯಮಗಳಂತೆ 24.75% ಏನು ಅನುದಾನ ಇದೆ ಅದರಲ್ಲಿ ನೀವು ಏನು ಒಂದು ಅವತ್ತು ಏನ್ ಹೇಳ್ತಾರಂದ್ರೆ, ಚಿಂತಾಮಣಿ ತಾಲೂಕಿಗೆ 12ನೇ ತಾರೀಕು ಬರುತ್ತೆ, ಫೆಬ್ರವರಿ 12ನೇ ತಾರೀಕು ನಾವು ಅದ್ದೂರಿಯಾಗಿ ಸ್ವಾಗತ ಮಾಡೋಣ.
ಏನು ಸರ್ಕಾರ ಏನಾದ್ರೂ ಪರ್ಮಿಷನ್ ಕೊಟ್ರೆ ಹೆಲಿಕಾಪ್ಟರ್ ತಂದು ಹೂವನ್ನು ಹಾಕಕ್ ನಾನು ಸಿದ್ಧ ಅಂತ ಒಪ್ಕೊಂತಾನೆ. ಯಾಕಂದ್ರೆ ದಲಿತರಲ್ಲ, ಮಹಾ ಸ್ವಾಭಿಮಾನಿ, ಹಾಗಾಗಿ ಹೆಲಿಕಾಪ್ಟರ್ ಮೂಲಕ ಹಾಕ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಆಗದೆ ಇರೋ ಕೆಲಸ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ತೀರಾ ಇಲ್ಲ. ಈ ತರ ಇದೇ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮೆಲ್ಲಾ ದಲಿತ ಮುಖಂಡರು ಏನು ನಿನ್ನೆ ಪ್ರತಿಭಟನೆ ಮಾಡ್ತಕ್ಕಂಥವ್ರು ಅದ್ರಲ್ಲಿ ಭಾಗವಹಿಸಿರ್ಲಿಲ್ಲ. ಆದ್ರೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ದಲಿತ ಪರ, ಕನ್ನಡ ಪರ, ಜಾತಿ ಪರ ಸಂಘಟನೆಗಳು ಎಲ್ಲರೂ ಸೇರಿ ಆವತ್ತು ಸಲಹೆಗಳನ್ನ ಕೊಟ್ಟಿದ್ದಾರೆ. ಅದ್ ಯಾವ ತರ ಇತ್ತು ಅಂದ್ರೆ, ಪ್ರತಿ ಪಂಚಾಯತಿಯಲ್ಲೂ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರನ್ನ ಒಟ್ಟುಗೂಡಿಸ್ಕೊಂಡು ಅವರ ಜೊತೆಗೆ ಏನು ನಿಮ್ಮ ಶಾಲಾ ಕಾಲೇಜುಗಳು, ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಶಾಲಾ ಕಾಲೇಜುಗಳು, ಅಲ್ಲಿ ಬರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು, ಅಲ್ಲಿ ಬರ್ತಕ್ಕಂಥ ಆಶಾ ಕಾರ್ಯಕರ್ತರು, ಅಲ್ಲಿ ಬರ್ತಕ್ಕಂಥ ಏನು ಬೇರೆ ಬೇರೆ ಇಲಾಖೆಗಳು ಯಾವ್ಯಾವ ಇರುತ್ತೆ ಹಳ್ಳಿಗಳಲ್ಲಿ, ಇವನ್ನೆಲ್ಲ ಒಳಗೊಂಡು ನಮ್ಮ ಸಂಘಟನೆ ಮುಖಂಡರುಗಳನ್ನು ಕರೆಸ್ಕೊಂಡು ಆ ಗ್ರಾಮದ ಎಲ್ಲಾ ಜನರನ್ನು ಸೇರಿಸಿ ಅವರಿಗೆ ಅರಿವನ್ನ ಮೂಡಿಸ್ಬೇಕಂತ ನಾವು ಸಲಹೆ ಕೊಟ್ಟಿದ್ದೀವಿ. ಅದರಂತೆ ಅಲ್ಲಿ ಯಾವ ತರ ಇರ್ಬೇಕಂದ್ರೆ, ಕುಂಭ ಕಲಶಗಳೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರಥ ಬರ್ತಾ ಇದೆ, ಏನು ಆ ಪ್ರಸ್ತಾವನೆ ಪೀಠಿಕೆನ ಒಂದು ಬೋರ್ಡು ಇದೆ, ಮತ್ತೆ ಬಾಬಾ ಸಾಹೇಬ್ ನಿಂತಿರ್ತಕ್ಕಂಥ ಒಂದು ಸ್ಟ್ಯಾಚು ಇದೆ, ಅದಕ್ಕೆ ಯಾವುದೇ ರೀತಿ ಅವಮಾನ ಆಗ್ಬಾರ್ದು, ಮತ್ತೆ ಕೊಟ್ಟಿರ್ತಕ್ಕಂಥ ಪ್ರಸ್ತಾವನೆ ಎಲ್ಲೂ ಬಿಸಾಕ್ಬಾರ್ದು, ಮಕ್ಕಳಾಗ್ಲಿ ಯಾರೋ ಗೊತ್ತಿಲ್ಲದೆ ಇರೋರಾಗ್ಲಿ ಅಂತ ಹೇಳ್ಬಿಟ್ಟು ಸ್ಪಷ್ಟ ನಿರ್ದೇಶನ ಕೊಟ್ಟು ಮಾಡಿದ್ವಿ. ಅದರಂತೆ ಗ್ರಾಮ ಪಂಚಾಯತಿಗಳಲ್ಲಿ ಏನು 12ನೇ ತಾರೀಕು ಪ್ರವೇಶ ಆದಂತ ಸಂದರ್ಭದಲ್ಲಿ ಎಲ್ಲಾ ಕಡೆನೂ ಏನು ನಾವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ಆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಟ್ಟುನಿಟ್ಟಾಗಿ, ಜವಾಬ್ದಾರಿಯುತವಾಗಿ, ಬಹಳ ಅದ್ದೂರಿಯಾಗಿ ಆ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ಸಂವಿಧಾನದಲ್ಲಿರ್ತಕ್ಕಂಥ ಪ್ರಸ್ತಾವನೆಯಲ್ಲಿ ಏನಿದೆ ಅದರಂತೆ ನಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡೀ ಹಳ್ಳಿ ಜನ ಸೇರಿ ಅದನ್ನ ಬರಮಾಡಿಕೊಂಡು ಅದಕ್ಕೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಪಂಚಾಯತಿಗಳಲ್ಲಾಗಿದೆ. ಅದೇ ರೀತಿ ಏನು 224 ವಿಧಾನಸಭಾ ಕ್ಷೇತ್ರಗಳಿದೆ ಕರ್ನಾಟಕ ರಾಜ್ಯದಲ್ಲಿ, 224 ಕ್ಷೇತ್ರಗಳಲ್ಲೂ ಏನು 135 ಜನ ಕಾಂಗ್ರೆಸ್ MLAಗಳಿದ್ದಾರೆ, 66 ಜನ BJP MLAಗಳಿದ್ದಾರೆ, 19 ಜನ JDS ಸದಸ್ಯರಿದ್ದಾರೆ, 4 ಜನ ಇತರ ಸದಸ್ಯರಿದ್ದಾರೆ. ಇವರೆಲ್ಲರೂ ಪಕ್ಷಾತೀತವಾಗಿ ಅವರವರ ಕ್ಷೇತ್ರಗಳಲ್ಲಿ ಈ ರಥನ ಯಾವ ತರ ಬರಮಾಡಿಕೊಂಡು ಗೌರವಿಸಿದ್ದಾರೆ ಅಂದ್ರೆ ಅಷ್ಟು ಸಂತೋಷ ಆಗುತ್ತೆ, ನೋಡಕ್ಕೆ ಎರಡು ಕನಸಲ್ಲ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ 5 ಕ್ಷೇತ್ರಗಳಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳು, 5 ಕ್ಷೇತ್ರಗಳಿರ್ತಕ್ಕಂಥ ಕಡೆ 4 ಕ್ಷೇತ್ರಗಳಲ್ಲಿ ಏನು ಗೌರಿ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಶಾಸಕರು ಅವರು ಯಾವ ರೀತಿ ಮಾಡಿದ್ದಾರೆ ಅಂತ ತಮ್ಗೆಲ್ಲ ಗೊತ್ತಿರೋ ವಿಚಾರ. ಅದಾದ ನಂತರ ಗೌರಿಬಿದನೂರಲ್ಲಿ ಪುಟ್ಟಸ್ವಾಮಿಗೌಡರು ಯಾವ ತರ ರಿಸೀವ್ ಮಾಡಿಕೊಂಡು ಅದನ್ನು ಯಾವ ತರ ಬಹಿರಂಗಪಡಿಸಿದ್ದಾರೆ, ಯಾವ ತರ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ನಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ, ಕಳೆದ ತಿಂಗಳು ಜನವರಿ 26ನೇ ತಾರೀಕು ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ದಿನ. ಆವತ್ತು ನಾವು ಸಂವಿಧಾನನ ಗಣರಾಜ್ಯವನ್ನಾಗಿ ಸ್ವೀಕಾರ ಮಾಡಿ ಒಪ್ಕೊಂಡಂತ ದಿನ.
ಅದು ಆಗಿ 75 ವರ್ಷಗಳಾಗಿದೆ. ಅದರ ಅಂಗವಾಗಿ ನಾವು ರಾಜ್ಯ ಸರ್ಕಾರ ಏನಾದರೂ ಒಂದು ಕಾರ್ಯಕ್ರಮ ಕೊಡಬೇಕಂತ ಸಂಕಲ್ಪ ಮಾಡಿ ಅಮೃತ ಮಹೋತ್ಸವ ಅಂಗವಾಗಿ ಒಂದು ಸಂವಿಧಾನದ ಬಗ್ಗೆ ಈ ರಾಜ್ಯದ ಎಲ್ಲಾ ಜನತೆಗೂ ಒಂದು ಅರಿವನ್ನ ಮೂಡಿಸ್ತಕ್ಕಂಥ ಸಂಕಲ್ಪ ಮಾಡಿ ಆ ಕಾರ್ಯಕ್ರಮನ ಕೊಟ್ಟಿದ್ರು. ಆದ್ರೆ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಯಲ್ಲಿ ಯಾವ ತರ ಕಾರ್ಯಕ್ರಮ ಇಡ್ಬೇಕಂತ ಫಸ್ಟೇ ಅವರು ಒಂದು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಆ ಸುತ್ತೋಲೆಯಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ಅದು ಸರ್ಕಾರಿ ಕಾರ್ಯಕ್ರಮ, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನು ಶಾಸಕರಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಅಥವಾ TPS ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಅದರಂತೆ ಅಲ್ಲಿರ್ತಕ್ಕಂಥ ಕಾರ್ಯಾಂಗದಲ್ಲಿ ಬರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಎಲ್ಲಾ ಇಲಾಖಾ ಅಧಿಕಾರಿಗಳು ಇದನ್ನ ನಿರ್ವಹಿಸಬೇಕು ಅಂತ ಹೇಳ್ತಾರೆ. ಮತ್ತೆ ಅದನ್ನು ಯಾವ ತರ ನಿರ್ವಹಣೆ ಮಾಡ್ಬೇಕಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಇವ್ರಿಗೆ, ಈ ನಾಲಾಯಕ್ ಅಧಿಕಾರಿಗಳಿಗೆ ಬುದ್ಧಿ ಇಲ್ಲ ಅನ್ಸುತ್ತೆ, ಬುದ್ಧಿನೂ ಇಲ್ಲ, ಏನಿದ್ರು ಅರ್ಥನೇ ಆಗ್ತಾ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು 75 ವರ್ಷಗಳ ಅಮೃತ ಮಹೋತ್ಸವ, ಹಾಗಾಗಿ ನೀವೆಲ್ಲರೂ ಸೇರ್ಕೊಂಡಿದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಹಳ ಅದ್ದೂರಿಯಾಗಿ ಅದಕ್ಕೊಂದು ಗೌರವ ಬರ್ತಕ್ಕಂತೆ ನೀವು ಅದ ಕಾರ್ಯಕ್ರಮನ ಆಯೋಜನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಆ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ಜನರನ್ನ, ಹಳ್ಳಿಗಳ ಜನರನ್ನ ಸೇರಿಸಿ ಈ ಅರಿವನ್ನ ಮೂಡಿಸ್ತಕ್ಕಂಥ ಪ್ರಯತ್ನ ಅದಾಗ್ಬೇಕಾಗಿತ್ತು ಅಂತ ಹೇಳ್ತಾರೆ. ಅದನ್ನ ದಾರಿಯಲ್ಲಿ ನಿಂತ್ಕೊಂಡು ಹೇಳೋದು, ರಸ್ತೆಯಲ್ಲಿ ನಿಂತ್ಕೊಂಡು ಹೇಳೋದು ಆಗ್ಬಾರ್ದು. ಅದಕ್ಕೆ ಸೂಕ್ತವಾದಂತ ಒಂದು ವೇದಿಕೆ ನಿರ್ಮಾಣ ಮಾಡಬೇಕು. ಆ ವೇದಿಕೆ ಮುಖಾಂತರ ಅಲ್ಲಿ ಸೇರ್ತಕ್ಕಂಥ ಜನರು ಏನು ನೆರಳಲ್ಲಿ ಕೂತ್ಕೊಂಡು ಏನು ಇದರ ಬಗ್ಗೆ ತಿಳ್ಕೊಳ್ತಕ್ಕಂಥ 1 ಅವರ್ 2 ಅವರ್ ಸಮಯ ಬೀಳುತ್ತೆ, ಅದುವರೆಗೂ ಅವ್ರಿಗೆ ರಕ್ಷಣೆ ಬಿಸಿಲು ಇಲ್ದಿರ ನೋಡ್ಕೋಬೇಕು ಅಂತ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಎಲ್ಲಾ ಅಂಶಗಳನ್ನು ಒಳಗೊಂಡು ಪೂರ್ವಭಾವಿಯಾಗಿ ಆಯಾ ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನ ಸೇರಿ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಸೋಷಿಯಲ್ ವೆಲ್ಫೇರ್ ಉಪನಿರ್ದೇಶಕರು ಕಾರ್ಯದರ್ಶಿಗಳಾಗಿರ್ತಾರೆ, ಮತ್ತೆ ಬೇರೆ ಬೇರೆ ಇಲಾಖೆಯವರೆಲ್ಲ ಸದಸ್ಯರಾಗಿರ್ತಾರೆ, ಸಮಿತಿ ಸದಸ್ಯರು. ಇವರೆಲ್ಲ ತಾಲೂಕು ಮಟ್ಟಕ್ಕೆ ಹೋದಾಗ ಗ್ರಾಮ ಪಂಚಾಯತಿಗಳಲ್ಲಿ ಯಾವ ತರ ಮಾಡ್ಬೋದು, ನಗರದಲ್ಲಿ ಯಾವ ತರ ಮಾಡ್ಬೇಕಂತ ಅವರು ಎಲ್ಲಾ ಮಾರ್ಗದರ್ಶನಗಳನ್ನ ಕೊಟ್ಟಿರ್ತಕ್ಕಂಥ ಈ ಸುತ್ತೋಲೆಯಲ್ಲಿ ಇದೆ. ಆ ಸುತ್ತೋಲೆಯಂತೆ ಪೂರ್ವಭಾವಿ.